ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಮಂತ್ರಸಿದ್ಧಿ, ದೇವತಾ ದರ್ಶನ, ಆತ್ಮಜ್ಞಾನ ಫಲವನ್ನು ನೀಡುವ ಇಪ್ಪತ್ತ ಏಳನೆಯ ಶ್ಲೋಕಕ್ಕೆ ಸ್ವಾಗತ. ಇದೊಂದು ದೇವಿ ಭಕ್ತನ ಆತ್ಮ ಸಮರ್ಪಣಾ ಭಾವದಿಂದ ತುಂಬಿದ ಹೃದಯಂಗಮ ಪದ್ಯ. ಮಾಡುವುದೆಲ್ಲವೂ ದೇವಿಯ ಆರಾಧನೆಯೇ ಎಂಬ ಉದಾತ್ತ ಅನುಸಂಧಾನ ಇಲ್ಲಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ಜಪೋ ಜಲ್ಪಃ ಶಿಲ್ಪಂ ಸಕಲಮಪಿ ಮುದ್ರಾ ವಿರಚನಾ ಗತಿಃ ಪ್ರಾದಕ್ಷಿಣ್ಯ ಕ್ರಮಣಮಶನದ್ಯಾಹುತಿವಿಧಿಃ ಪ್ರಣಾಮಃ ಸಂವೇಶಃ ಸುಖಮಖಿಲಮಾತ್ಮಾರ್ಪಣದೃಶ ಸಪರ್ಯಾಪರ್ಯಾತ್ ಸ್ತವ ಭವತು ಯನ್ಮೇ ವಿಲಸಿತಂ.
ಹೇ ಭಗವತಿ, ಆತ್ಮ ಸಮರ್ಪಣೆಯ ಭಾವದಿಂದ ನಾನು ಆಡಿದ ಮಾತೆಲ್ಲವೂ ಮಂತ್ರ ಜಪವಾಗಲಿ, ನಾನು ಮಾಡಿದ ಕೆಲಸವೆಲ್ಲ ಮುದ್ರಾ ಪ್ರದರ್ಶನವಾಗಲಿ, ನನ್ನ ನಡಿಗೆಯೆಲ್ಲ ಮಾಡಿದ ಪ್ರದಕ್ಷಿಣೆಯಾಗಲಿ, ನಾನು ಆಹಾರ ತೆಗೆದುಕೊಳ್ಳುವುದೆಲ್ಲ ನಿನಗೆ ಆಹುತಿಯಾಗಲಿ, ನಾನು ಮಲಗಿ ಹೊರಳಾಡುವುದೆಲ್ಲ ನಿನಗೆ ಸಾಷ್ಟಾಂಗ ಪ್ರಣಾಮವೆನಿಸಲಿ, ಶಬ್ದ ಸ್ಪರ್ಶ ರೂಪ ರಸ ಗಂಧಗಳಿಂದ ಉಂಟಾಗುವ ಸುಖವೆಲ್ಲ ನಿನ್ನ ಪೂಜೆಯಾಗಲಿ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಈ ಶ್ಲೋಕದ ಪದಶಃ ಅರ್ಥವನ್ನು ಅರಿತಿದ್ದು ಆ ಮೂಲಕ ಅರ್ಥಾನುಸಂಧಾನ ಮಾಡಿಕೊಂಡು ಜಪ ಮಾಡಿದರೆ ಆಗ ಜಪ ಇನ್ನಷ್ಟು ಪರಿಣಾಮಕಾರಿಯಾಗಿರುತ್ತದೆ. ಇದೇ ಕಾರಣದಿಂದ ಈ ಶ್ಲೋಕದ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಶ್ಲೋಕ ಜಪವನ್ನು ಮಾಡುವಾಗ ಅರ್ಥಾನುಸಂಧಾನ ಮಾಡಿಕೊಂಡು ಅದರ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡಿದ್ದರೆ ಆಗ ಶ್ಲೋಕ ಜಪ ಇನ್ನಷ್ಟು ಪರಿಣಾಮಕಾರಿಯಾಗಿರುತ್ತದೆ. ಇನ್ನು ಈ ಶ್ಲೋಕ ಪೂಜೆಯಲ್ಲಿ ಜಪ ಪೂಜೆಯ ಸಂದರ್ಭದಲ್ಲಿ ಬಳಸಬೇಕಾದ ಯಂತ್ರವನ್ನು ಗಮನಿಸಿದರೆ, ಈ ಯಂತ್ರ ತಲೆ ಕೆಳಗಾದ ತ್ರಿಕೋನಾಕಾರದಲ್ಲಿದ್ದು ಅದರ ಮೂರು ಮೂಲೆಗಳಲ್ಲಿ ಮೂರು ತ್ರಿಶೂಲಗಳನ್ನು ಜೋಡಿಸಲಾಗಿದೆ. ಒಳಗಡೆ ಹ್ರೀಂ ಎಂಬ ಬೀಜಾಕ್ಷರವನ್ನು ಬಳಸಲಾಗಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಈ ಯಂತ್ರಕ್ಕೆ ಹ್ರೀಂ ಎಂಬುದು ಬೀಜಾಕ್ಷರವಾಗಿದೆ. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ ಒಂದು ಸಾವಿರ ಆವರ್ತಿ ಈ ಶ್ಲೋಕವನ್ನು ಜಪಿಸಬೇಕು.
ಇನ್ನೊಮ್ಮೆ ಹೇಳುತ್ತಿದ್ದೇನೆ, ಈ ಶ್ಲೋಕ ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿರಬೇಕು. ಶ್ಲೋಕವನ್ನು ಪ್ರತಿನಿತ್ಯವೂ ಒಂದು ಸಾವಿರ ಬಾರಿಯಂತೆ ನಲವತ್ತೈದು ದಿನಗಳು ಈ ಪೂಜೆಯ ಅವಧಿಯಾಗಿದೆ. ಶ್ಲೋಕ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಪೂಜೆ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ತಮ್ಮ ಪೂಜೆ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ಮಾಡಿಕೊಳ್ಳಬಹುದು. ನೈವೇದ್ಯವಾಗಿ ಹಿರಿಯರು ಬೆಲ್ಲದ ಪಾಯಸವನ್ನು ಹೇಳಿರುತ್ತಾರೆ. ಫಲಾಪೇಕ್ಷಿತರು ಪೂಜೆಯ ನಂತರ ನೈವೇದ್ಯವಾದ ಪದಾರ್ಥವನ್ನು ಸೇವಿಸಬೇಕು. ಇನ್ನು ಹಿರಿಯರು ಇದಕ್ಕೆ ಫಲವಾಗಿ ಮಂತ್ರಸಿದ್ಧಿ, ದೇವಿಯ ಪ್ರತ್ಯಕ್ಷ ದರ್ಶನ, ಆತ್ಮಜ್ಞಾನ ಲಾಭ ಇವುಗಳನ್ನು ಹೇಳಿರುತ್ತಾರೆ. ವಿಶೇಷವಾಗಿ ಇವೆಲ್ಲವೂ ಕೂಡ ನಮ್ಮ ಸ್ವಂತದ ಲಾಭವಾಗಿರುವುದರಿಂದ ಲೋಕಕ್ಕೆ ಇದರಿಂದ ಯಾವ ಸಮಸ್ಯೆಯೂ ಇರುವುದಿಲ್ಲ. ಆದ್ದರಿಂದ ಸಾಧಕರು ಧೈರ್ಯವಾಗಿ ಈ ಫಲಸಿದ್ಧಿಗಾಗಿ ತಮ್ಮ ಸಾಧನೆಯನ್ನು ಮಾಡಬಹುದು. ಸಣ್ಣ ಪುಟ್ಟ ತಪ್ಪುಗಳಾದರೂ ಕೂಡ ಆ ತಾಯಿ ಅದೆಲ್ಲವನ್ನು ಕ್ಷಮಿಸಿಬಿಡುತ್ತಾಳೆ. ಫಲಾಪೇಕ್ಷಿತರಿಗೆಂದೇ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ತಾವು ಅದನ್ನು ಒಂದೆರಡು ಬಾರಿ ನೋಡುವ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಳ್ಳಬಹುದು. ದೇವಿಯಲ್ಲಿ ಶ್ರದ್ಧೆ ನಂಬಿಕೆಗಳಿದ್ದು ತಾಯಿಯನ್ನು ದರ್ಶನ ಮಾಡಲೇಬೇಕೆಂಬ ಆಳವಾದ ವಾಂಛೆಯಿದ್ದಲ್ಲಿ, ಆತ್ಮಜ್ಞಾನವನ್ನು ಪಡೆಯಬೇಕೆಂಬ ಅತ್ಯಂತ ಹಂಬಲವಿದ್ದಲ್ಲಿ ತಾಯಿ ಖಂಡಿತವಾಗಿಯೂ ಅದನ್ನು ನೆರವೇರಿಸುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.